ಆಫೀಸನ್ನೇ ಅಕ್ರಮವಾಗಿ ಸೀಸ್ ಮಾಡ್ತಾ ಕೋಆಪರೇಟಿವ್ ಬ್ಯಾಂಕ್. ಪ್ರೇಮ್ ಪ್ರಸಾದ್ ಶೆಟ್ಟಿ ಅನ್ನುವ ವಕೀಲರ ಕಚೇರಿಯನ್ನ ಕೋಆಪರೇಟಿವ್ ಕಳ್ಳರು ಸೀಸ್ ಮಾಡಿದ್ದಾರೆ. ಕೋಆಪರೇಟಿವ್ ಬ್ಯಾಂಕ್ನ ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಮುರಳೀಧರ್ ಕೋಟ್ಯಾನ್, ಅನುಕುಮಾರ್ ಕೋಟ್ಯಾನ್, ಸಂದೇಶ್, ರವೀಂದ್ರ ಕುಂದರ್, ಇಂದುಮತಿ ಹಾಗೂ ಕಾಜೋಲ್ ಭಾಟಿಯ ಮೇಲೆ ಎಫ್ಐಆರ್ ದಾಖಲಾಗಿದೆ. ಪ್ಯಾಲೇಸ್ ರಸ್ತೆಯಲ್ಲಿರುವಂಥದ್ದು ಪ್ರೇಮ್ ಕುಮಾರ್ ಶೆಟ್ಟಿ ಅವರ ಕಚೇರಿ. ಸ್ವಂತ ಜಾಗದ ಮೇಲೆ ಪ್ರೇಮ್ ಕುಮಾರ್ ಅವರು ಸಾಲವನ್ನ ಪಡೆದಿರ್ತಾರೆ. ಪ್ರೇಮ್ ಪ್ರಸಾದ್ ಅವರು, ಪ್ರೇಮ್ ಪ್ರಸಾದ್ ಶೆಟ್ಟಿ ಅವರು ವಕೀಲರಿವರು, ಸ್ವಂತ ಜಾಗ ಅದು. ಸೊ ಈ ಜಾಗದ ಮೇಲೆ ಸಾಲ ಪಡೆದಿರ್ತಾರೆ. ಮುಂಬೈ ಮೂಲದ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನಿಂದ ಲೋನ್ ಪಡ್ಕೊಂಡಿರ್ತಾರೆ. ಆದ್ರೆ ಕೊರೋನಾ ಟೈಮ್ನಲ್ಲಿ ಲೋನ್ ಅನ್ನ ಕಟ್ಟಲಿಕ್ಕೆ, ಅಂದ್ರೆ ಇ ಎಂ I ಅನ್ನ ಕಟ್ಟೋದಿಕ್ಕೆ ವಕೀಲ ಪ್ರೇಮ್ ಪ್ರಸಾದ್ ಅವ್ರಿಗೆ ಕಷ್ಟ ಆಗುತ್ತೆ. ಆದ್ರೆ ತೀರಾ ಇತ್ತೀಚೆಗೆ ಓ ಟಿ ಎಸ್ ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಪ್ರೇಮ್ ಪ್ರಸಾದ್ ಅವರು ಬ್ಯಾಂಕ್ ಬಳಿ ಮನವಿ ಮಾಡ್ಕೊಳ್ತಾರೆ. ಈ ವೇಳೆ ಬ್ಯಾಂಕ್ನವರು ಕೂಡ ಮೇಲ್ ಮೂಲಕ ಒನ್ ಟೈಮ್ ಸೆಟಲ್ಮೆಂಟ್ಗೆ ಪರ್ಮಿಷನ್ ಕೊಟ್ಟಿರ್ತಾರೆ. ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಗ್ರೀನ್ ಸಿಗ್ನಲ್ ಅನ್ನ ಬ್ಯಾಂಕ್ನವರು ಕೊಟ್ಟಿರ್ತಾರೆ. ಆದರೆ ಓ ಟಿ ಎಸ್ಗೆ ಪರ್ಮಿಷನ್ ಕೊಟ್ಟ ನಂತರ ಮತ್ತೆ ಉಲ್ಟಾ ಹೊಡೆಯುತ್ತೆ ಬ್ಯಾಂಕು, ಅಂದ್ರೆ ಕೋಆಪರೇಟಿವ್ ಬ್ಯಾಂಕು. ಇಲ್ಲ ಇಲ್ಲ ಪರ್ಮಿಷನ್ ನಾವು ಕೊಡೋದಿಲ್ಲ ಅಂತ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಈ ರೀತಿಗೆ ಉಲ್ಟಾ ಹೊಡೆಯುತ್ತೆ. ಶಾಂತಿನಗರದ ಭಾರತ್ ಕೋಆಪರೇಟಿವ್ ಬ್ಯಾಂಕ್ಗೆ ಡಿ ಡಿಯನ್ನ ಕೊಡೋದಿಕ್ಕೆ ಮತ್ತು ಕಂಪ್ಲೀಟ್ ಆಗಿ ಸೆಟಲ್ಮೆಂಟ್ ಅನ್ನ ಮಾಡ್ಕೊಳ್ಳೋದಿಕ್ಕೆ ಪ್ರೇಮ್ ಪ್ರಸಾದ್ ಶೆಟ್ಟಿ ಅವರು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಬೇಕಾಗಿರ್ತಕ್ಕಂಥದ್ದೆಲ್ಲ ಅದಕ್ಕೋಸ್ಕರ. ಆದ್ರೆ ಭಾರತ್ ಕೋಆಪರೇಟಿವ್ ಏನ್ ಮಾಡುತ್ತೆ ಅಂದ್ರೆ ಕೋರ್ಟ್ ಕಮಿಷನ್ ಸಿಬ್ಬಂದಿಯನ್ನ ಕರ್ಕೊಂಡು ಬರದೆ ಕಚೇರಿಯನ್ನ ಸೀಸ್ ಮಾಡಿದ್ದಾರೆ. ನೇರಾನೇರವಾಗಿ ವಕೀಲರಾದಂತಹ ಪ್ರೇಮ್ ಪ್ರಸಾದ್ ಪ್ರಾಪರ್ಟಿಯನ್ನ ಬ್ಯಾಂಕ್ನವರು ಸೀಸ್ ಮಾಡಿದ್ದಾರೆ. ವಕೀಲರ ಕಚೇರಿಯಲ್ಲಿದ್ದಂತಹ ಬೆಲೆ ಬಾಳುವ ಎಲೆಕ್ಟ್ರಾನಿಕ್ ವಸ್ತುಗಳು, ಫೈಲ್ಗಳು, ದಾಖಲೆಗಳು ಮನ್ ಮತ್ತು ಇನ್ನಿತರ ವಸ್ತುಗಳನ್ನ ಕದ್ದೊಯ್ದಿರುವಂಥದ್ದು ಭಾರತ್ ಕೋಆಪರೇಟಿವ್ ಬ್ಯಾಂಕ್. ನಂತರ ಅದೇ ಪ್ರಾಪರ್ಟಿಯನ್ನ ತೊಂಬತ್ತು ಲಕ್ಷಕ್ಕೆ ಹರಾಜು ಮಾಡಿರುವಂಥದ್ದು. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಡಿಫಾಲ್ಟರ್ಗಳನ್ನ ಟಾರ್ಗೆಟ್ ಮಾಡಿ ಪ್ರಾಪರ್ಟಿಗಳನ್ನ ಕಬ್ಜಾ ಮಾಡುವಂತಹ ಪ್ಲಾನ್ ಅನ್ನ ಹಾಕೊಂಡಿದೆ. ಪ್ರಾಪರ್ಟಿಗಳನ್ನ ಕಬ್ಜಾ ಮಾಡುವ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಅಧಿಕಾರಿಗಳ ವರ್ತನೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮುಂಬೈ, ಬೆಂಗಳೂರು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಬ್ರಾಂಚ್ಗಳನ್ನ ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಹೊಂದಿದೆ.
ಡಿಫಾಲ್ಟರ್ಗಳ ಆಸ್ತಿ ಪಾಸ್ತಿಯನ್ನ ಕಿತ್ತು ತಾವೇ ಡೀಲ್ ಮಾಡೋದು ಈ ಭಾರತ್ ಕೋಆಪರೇಟಿವ್ ಬ್ಯಾಂಕ್ನ ಕೆಲಸ ಆಗೋಗ್ಬಿಟ್ಟಿದೆ. ಇವರು R B I rules and regulations ಅನ್ನ ಗಾಳಿಗೆ ತೂರ್ತಾ ಇದ್ದಾರೆ. ಇಂಥ ಬ್ಯಾಂಕುಗಳನ್ನ ಮುಟ್ಟಿಗೋಲು ಹಾಕಿಕೊಳ್ಳಬೇಕು. ಆಡಿಟಿಂಗ್ ರಿಪೋರ್ಟ್ ಜೊತೆ ಠೇವಣಿದಾರರ ದೂರನ್ನು ಪರಿಗಣಿಸಿ ಕೂಡಲೇ ತನಿಖೆಯನ್ನು ನಡೆಸಬೇಕು. ಕೆಪಿಐಡಿ ಆಕ್ಟ್ ಅಡಿಯಲ್ಲೂ ಸಹ ಪ್ರಕರಣವನ್ನು ದಾಖಲಿಸಿ ಇಂಥ ಬ್ಯಾಂಕ್ಗಳಿಗೆ ಬೀಗ ಜಡಿಬೇಕು. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಸಿಬ್ಬಂದಿಯ ನಡೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.